ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 mega auction ಇದೀಗ ಮುಕ್ತಾಯವಾಗುವ ಹಂತದಲ್ಲಿ ಬಂದಿದೆ. ಆದರೆ RCB ಯಾವೆಲ್ಲ ಆಟಗಾರರನ್ನು ಖರೀದಿ ಮಾಡಿದಂಥ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು RCB ಏನಪ್ಪ ಅಂದರೆ ಮೊದಲಿಗೆ ಜಾಶ್ ಹೇಜಲ್ವುಡ್ ಅವರನ್ನು ಖರೀದಿ ಮಾಡಿತ್ತು. ಆದರೆ ಇವರ ಬೇಸ್ ಪ್ರೈಸ್ ನೋಡಿದರೆ 2 ಕೋಟಿ. ಇನ್ನು RCB ತಂಡ ಇವರನ್ನು 12.50 ಕೋಟಿ ರೂಪಾಯಿಗೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತು. ಇನ್ನು ಎರಡನೇದಾಗಿ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಫಿಲ್ ಸಾಲ್ಟ್ RCB ತಂಡಕ್ಕೆ 11.50 ಕೋಟಿ ರೂಪಾಯಿ ಬಂದರೆ, ಮೂರನೇದಾಗಿ ಜಿತೇಶ್ ಶರ್ಮಾ ಅವರ ಬೇಸ್ ಪ್ರೈಸ್ 1 ಕೋಟಿಯಾಗಿದೆ. ಇನ್ನು 11 ಕೋಟಿಗೆ RCB ತಂಡಕ್ಕೆ ಅವರು ಬಂದರು. ನಂಬರ್ 4ರಲ್ಲಿ ಭುವನೇಶ್ವರ್ ಕುಮಾರ್ ಅವರು 10.75 ಕೋಟಿ ರೂಪಾಯಿಗೆ RCBಗೆ ಬಂದರು. ನಂಬರ್ 5 liam Livingston ಅವರು 8.75 ಕೋಟಿಗೆ RCBಗೆ ಬಂದರೆ, ರಸಿಕ್ ದಾರ್ ಅವರು 6 ಕೋಟಿಗೆ RCB ತಂಡಕ್ಕೆ ಬಂದರು. ಏಳನೇದಾಗಿ ಕೃಣಾಲ್ ಪಾಂಡ್ಯ ಅವರು 5.75 ಕೋಟಿ ರೂಪಾಯಿಗೆ RCB ತಂಡಕ್ಕೆ ಎಂಟ್ರಿ ಕೊಟ್ಟರೆ, ನಂಬರ್ 8 ಟಿಮ್ ಡೇವಿಡ್ 3 ಕೋಟಿಗೆ RCB ತಂಡಕ್ಕೆ ಬಂದರೆ, ನಂಬರ್ 9 ಜಕೋಬ್ ಬೆಥೆಲ್ ಅವರು 2.60 ಕೋಟಿಗೆ RCBಗೆ ಬಂದರು. ನಂಬರ್ 10ರಲ್ಲಿ ಸುಯಶ್ ಶರ್ಮಾ ಅವರು 2.60 ಕೋಟಿಗೆ ಬಂದರೆ, ನಂಬರ್ 11ರಲ್ಲಿ ದೇವದತ್ ಪಡಿಕ್ಕಲ್ ಕನ್ನಡಿಗ 2 ಕೋಟಿಗೆ RCB ತಂಡಕ್ಕೆ ಎಂಟ್ರಿ ಕೊಟ್ಟರು. ನಂಬರ್ 12ರಲ್ಲಿ ನುವಾನ್ ತುಷಾರ್ ಅವರು 1.60 ಕೋಟಿಗೆ RCBಗೆ ಬಂದರೆ, ನಂಬರ್ 13 ರೊಮಾರಿಯೋ ಶೆಫರ್ಡ್ ಅವರು 1.50 ಲಕ್ಷಕ್ಕೆ RCB ತಂಡಕ್ಕೆ ಬಂದರು. ಇನ್ನು 14ನೇದಾಗಿ ಸ್ವಪ್ನಿಲ್ ಸಿಂಗ್ RCBಗೆ RTM ಮುಖಾಂತರ ರಿಟರ್ನ್ ಆದರು. ಅಂದರೆ 50 ಲಕ್ಷಕ್ಕೆ ಇವರು RCB ತಂಡಕ್ಕೆ ಎಂಟ್ರಿ ಕೊಟ್ಟರು. ಇನ್ನು 15ದಾಗಿ ಸ್ವಸ್ತಿಕ್ ಚಕ್ರ ಅವರು 30 ಲಕ್ಷಕ್ಕೆ RCB ತಂಡಕ್ಕೆ ಬಂದರು. 16ನೇದಾಗಿ ಮನೋಜ್ ಭಾಂಡಗೆ ಕನ್ನಡಿಗ 30 ಲಕ್ಷಕ್ಕೆ RCB ತಂಡಕ್ಕೆ ಎಂಟ್ರಿ ಕೊಟ್ಟರು. ಅಂದರೆ ಒಟ್ಟಾರೆಯಾಗಿ RCB ತಂಡಕ್ಕೆ 16 ಜನ ಆಟಗಾರರು ಸದ್ಯಕ್ಕೆ ಇವಾಗ ಎಂಟ್ರಿ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.